ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ, ಸಂಚಿಕೆ 20. ರಾತ್ರಿ ಊಟ ಮುಗಿಸಿ ಸ್ತುತಿ ಹಾಗೂ ಅದ್ವಿಕ್ ಮಲಗಿದ್ದರು. ಅಲ್ಲಿ ಈಗ ಇದ್ದದ್ದು ಗೋಪಿನಾಥ್ ದಂಪತಿಗಳು, ಲಕ್ಷ್ಮೀಕಾಂತ ದಂಪತಿಗಳು ಹಾಗೂ ಖ್ಯಾತಿ. ಹಗಲು ವಿಶ್ರಾಂತಿ ಪಡೆದುದರಿಂದ ರಾತ್ರಿ ತಡವಾಗಿ ಮಲಗುತ್ತಿದ್ದಳವಳು. ಖ್ಯಾತಿ, ನಾನು ನಿನ್ನ ಜೊತೆ ಮಾತಾಡಬೇಕು ಎಂದು ಪೀಠಿಕೆ ಹಾಕಿದರು ಗೋಪಿನಾಥ್ರವರು. ಏನು ವಿಷಯ ಪಪ್ಪ ಎಂದಳು ಮೃದುವಾಗಿ. ಅಳಿಯನ ಮೊಗದಲ್ಲಿ ಗಂಭೀರತೆ ಇದ್ದುದರಿಂದ ಏನೋ ಮುಖ್ಯವಾದ ವಿಷಯ ಇರಬೇಕು ಎಂದುಕೊಂಡರು ಲಕ್ಷ್ಮೀಕಾಂತ ದಂಪತಿಗಳು. ಖ್ಯಾತಿ, ನಿಂಗೆ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ನಾವು ಎಂದರು ಗಂಭೀರವಾಗಿ. ಖ್ಯಾತಿ ಕೋಪದಿಂದ ಅವರ ಕಡೆಗೆ ನೋಡಿದವಳೇ, ನಾನು ಮದುವೆ ಆಗೋದಿಲ್ಲ, ನನಗೆ ಮದುವೆ ಆಗಲು ಇಷ್ಟ ಇಲ್ಲ ಎಂದು ಮುಖ ತಿರುಗಿಸಿದಳು. ಖ್ಯಾತಿ, ನಾನು ನಿನಗೆ ಮದುವೆ ಆಗಲು ಇಷ್ಟವಿದೆಯಾ ಅಂತ ಕೇಳಲಿಲ್ಲ, ನಿನಗೆ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಂದೆ. ನೀನು ಈ ಮದುವೆ ಆಗಲೇಬೇಕು ಒರಟಾಗಿ ನುಡಿದರು. ಮಮ್ಮಿ, ಪಪ್ಪಂಗೆ ನೀನೇ ಹೇಳಿ ಅರ್ಥ ಮಾಡಿಸು, ನನಗೆ ಮದುವೆ ಇಷ್ಟ ಇಲ್ಲ ಎಂದಳು ದನಿ ತಗ್ಗಿಸಿ. ಏಕಾಏಕಿ ಮದುವೆ ವಿಷಯದ ಬಗ್ಗೆ ಮಾತನಾಡಿದ್ದು ಅವಳ ಮನಸ್ಸಿಗೆ ನೋವಾಗಿತ್ತು. ಪಪ್ಪ ನಿನ್ನ ಒಳ್ಳೆಯದಕ್ಕಾಗಿ ತಾನೇ ಹೇಳ್ತಿರೋದು, ಅವರ ಮಾತನ್ನು ಕೇಳು ಬಂಗಾರಿ. ಹುಡುಗ ತುಂಬ ಒಳ್ಳೆಯವನು, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾನೆ ಎಂದು ಅವಳ ಮನವೊಲಿಸುವ ಪ್ರಯತ್ನ ಮಾಡಿದರು ಆಶಾರವರು. ಓ, ಅಂದರೆ ಈಗಾಗಲೇ ಮದುವೆ ಗಂಡನ್ನು ನೋಡಿಟ್ಟಿದ್ದೀರಿ. ನನ್ನ ಬಗ್ಗೆ ಗೊತ್ತಿದ್ದು ನನ್ನ ಮದುವೆ ವಿಷಯದಲ್ಲಿ ಇಷ್ಟೊಂದು ಮುಂದುವರೆದಿದ್ದೀರಿ ಎಲ್ಲರೂ. ನನ್ನ ಅಭಿಪ್ರಾಯ ಮುಖ್ಯ ಅಂತ ಅನಿಸ್ಲಿಲ್ಲ ಅಲ್ವಾ ನಿಮಗೆ? ಹಾಗಿದ್ಮೇಲೆ ಇಷ್ಟು ಬೇಗ ನನಗೆ ಮದುವೆ ವಿಷಯ ಹೇಳಿದ್ಯಾಕೆ? ಮದುವೆಯ ಹಿಂದಿನ ದಿನ ಹೇಳಿದರೆ ಸಾಕಿತ್ತು ಎಂದವಳೇ ಬೇಸರದಿಂದ ತನ್ನ ಕೋಣೆಯತ್ತ ನಡೆದಳು. ಗೋಪಿ, ನಾವೇ ನಿನ್ನ ಬಳಿ ಪಾಪು ಮದುವೆ ಬಗ್ಗೆ ಮಾತಾಡಬೇಕು ಅಂತ ಇದ್ವಿ. ಆದರೆ ನೀನೀಗಾಗಲೇ ಅವಳಿಗೆ ತಕ್ಕ ವರನನ್ನು ಹುಡುಕಿದೆ. ನಮಗಿದು ಖುಷಿಯ ವಿಚಾರವೇ. ಆದರೆ ಪಾಪು ಅಭಿಪ್ರಾಯವೂ ಸಹ ಕೇಳಬೇಕಿತ್ತು ನೀನು ಎಂದರು ಪದ್ಮಾವತಿಯವರು. ಮೊಮ್ಮಗಳ ಬೇಸರವನ್ನು ಕಂಡು ಸಹಿಸಲಾಗಲಿಲ್ಲ ಅವರಿಗೆ. ಅವಳನ್ನು ಕೇಳಿದರೆ ಅವಳು ಖಂಡಿತ ಮದುವೆ ಬೇಡ ಅಂತಾಳೆ ಅಂತ ಗೊತ್ತಿತ್ತು. ಅದಕ್ಕೆ ಅವಳ ಬಳಿ ಏನೂ ಹೇಳಲಿಲ್ಲ. ನೀವೇ ಹೇಳಿ ಅತ್ತೆ, ಅವಳಿಗೆ ಬುದ್ಧಿ ಇಲ್ಲ, ಮದುವೆ ಬೇಡ ಅಂತ ಹೇಳ್ತಾಳೆ, ಆದರೆ ಅವಳನ್ನು ಹಾಗೆ ಬಿಡೋದಿಕ್ಕಾಗುತ್ತಾ ಎಂದಾಗ ಅವರ ಮಾತಿನಲ್ಲೂ ನಿಜಾಂಶವಿದೆ ಎಂದನಿಸಿತು ಪದ್ಮಾವತಿಯವರಿಗೆ. ನೀನು ಒಳ್ಳೆ ಹುಡುಗನನ್ನೇ ನೋಡಿರ್ತೀಯ ಅಂತ ಗೊತ್ತು, ಆದರೂ ಕೇಳ್ತಿದ್ದೀವಿ. ಹುಡುಗ ಯಾರು, ಏನು ಮಾಡ್ಕೊಂಡಿದ್ದಾನೆ? ಲಕ್ಷ್ಮೀಕಾಂತರವರು ಕುತೂಹಲದಿಂದ ಕೇಳಿದಾಗ, ಹುಡುಗನ ಹೆಸರು ಅದ್ರತ್ ದೇವ್, ನಮ್ಮ ಆಫೀಸಲ್ಲಿ CA ಆಗಿ ವರ್ಕ್ ಮಾಡ್ತಿದ್ದಾನೆ ಗೋಪಿನಾಥ್ರವರು ಹೇಳಿದಾಗ, ಅವತ್ತು ಆಕ್ಸಿಡೆಂಟ್ ಆದಾಗ ನಮ್ಮನ್ನು ಕಾಪಾಡಿದ್ದು ಅವನೇ, ಬಂಗಾರಿಯನ್ನು ಸಹ ಅವನೇ ಕಾಪಾಡಿದ್ದು. ತುಂಬ ಒಳ್ಳೆ ಹುಡುಗ ಎಂದು ಆಶಾರವರು ಹೇಳಿದಾಗ ಲಕ್ಷ್ಮೀಕಾಂತ ದಂಪತಿಗಳಿಗೆ ಖುಷಿಯಾಗಿತ್ತು. ಅಷ್ಟೇ ಅಲ್ಲ ಮಾವ, ಅವನ ಮನೆ ಈ ಏರಿಯಾದಲ್ಲೇ ಇರೋದು. ನಿಮಗೆ ಮುಕುಂದರವರು ಗೊತ್ತಿರಬೇಕಲ್ವಾ? ಅವತ್ತೊಂದಿನ ನಮ್ಮ ಮನೆಗೆ ಬಂದಿದ್ದರು ನಮಗೆ ಆಕ್ಸಿಡೆಂಟ್ ಆದ ಟೈಮಲ್ಲಿ, ಅವರ ಮಗ ಅದ್ರಿತ್ ಎಂದಾಗ, ಹಾಂ ನೆನಪಿದೆ, ಅವರಿವತ್ತು ಸಂಜೆ ತಮ್ಮ ಮೊಮ್ಮಗಳ ಜೊತೆ ಖ್ಯಾತಿನ ನೋಡ್ಕೊಂಡು ಹೋಗೋದಕ್ಕೆ ಬಂದಿದ್ದರು ಎಂದು ಹೇಳಿದ ಲಕ್ಷ್ಮೀಕಾಂತ್ರವರು ಏನೋ ನೆನಪಾದವರಂತೆ ಅವರಿಗಿರೋದು ಒಬ್ಬನೇ ಮಗ ಅಂತ ಹೇಳಿದ ನೆನಪು. ಅಂದರೆ ಆ ಮಗುವಿನ ತಂದೆಯನ್ನು ನೀನು ಖ್ಯಾತಿಗೋಸ್ಕರ ನೋಡಿದ್ದ? ಅವರ ಕಣ್ಗಳು ಅದಾಗಲೇ ಕೋಪದಿಂದ ಕೆಂಪಾಗಿತ್ತು. ತಮ್ಮ ಪ್ರೀತಿಯ ಮೊಮ್ಮಗಳಿಗೆ ಈಗಾಗಲೇ ಮದುವೆಯಾಗಿ ಮಗು ಇರುವವನ ಜೊತೆ ಮದುವೆ ಮಾಡಿಸುವ ವಿಷಯವನ್ನು ಅವರಿಗೆ ಅರಗಿಸಿಕೊಳ್ಳಲಾಗಲಿಲ್ಲ. ಈ ಮದುವೆಗೆ ನಾವು ಒಪ್ಪುವುದಿಲ್ಲ ಗೋಪಿ. ನಮ್ಮ ಮೊಮ್ಮಗಳಿಗೆ ಏನು ಕಡಿಮೆ ಆಗಿದೆ ಅಂತ ನೀನು ಇಂಥ ಹುಡುಗನನ್ನು ನೋಡಿದೆ? ದನಿ ಏರಿಸಿದಾಗ, ಅಪ್ಪ ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ, ನಿಮಗೆ BP ಇದೆ, ನೀವು ಈ ಥರ ಕೋಪ ಮಾಡಿಕೊಂಡ್ರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ. ಖ್ಯಾತಿಯ ವಿಷಯದಲ್ಲಿ ಇವರ ನಿರ್ಧಾರ ತಪ್ಪಾಗಿರಲು ಸಾಧ್ಯವಾ ಅಪ್ಪ? ನೀವೇ ಯೋಚಿಸಿ ನೋಡಿ ಎಂದ ಆಶಾರವರು ತಮ್ಮ ಪತಿಯಿಂದ ತಮಗೆ ತಿಳಿದ ಅದ್ರತ್ ಬಗ್ಗೆ ಇರುವ ಸತ್ಯವನ್ನು ಹೇಳಿದರು. ಆಶಾರವರ ಪೂರ್ತಿ ಮಾತನ್ನು ಕೇಳಿದವರಿಗೆ ಅಳಿಯನ ನಿರ್ಧಾರ ಸರಿ ಎನಿಸಿತು. ನನ್ನನ್ನು ಕ್ಷಮಿಸು ಗೋಪಿ, ಒಂದು ಕ್ಷಣ ದುಡುಕಿ ನಿನ್ನ ಮೇಲೆ ರೇಗಾಡ್ಬಿಟ್ಟೆ. ಈಗಾಗಲೇ ಮದುವೆ ಆಗಿರುವವನ ಜೊತೆ ಪಾಪು ಮದುವೆ ಎಂದು ಗೊತ್ತಾದಾಗ ತುಂಬ ಕೋಪ ಬಂತು ನನಗೆ. ಲಕ್ಷ್ಮೀಕಾಂತರವರು ತಮ್ಮ ವರ್ತನೆಗೆ ಸಮಜಾಯಿಷಿ ನೀಡಿದರು. ಪರವಾಗಿಲ್ಲ ಮಾವ, ಈಗ ಹೇಳಿ, ನಿಮಗೆ ಈ ಮದುವೆಗೆ ಒಪ್ಪಿಗಿದೆ ತಾನೆ? ಗೋಪಿನಾಥ್ರವರು ಕೇಳಿದಾಗ ಲಕ್ಷ್ಮೀಕಾಂತ ದಂಪತಿಗಳಿಬ್ಬರು ತಮ್ಮ ಒಪ್ಪಿಗೆಯನ್ನು ಸೂಚಿಸಿದರು. ನಿಟ್ಟುಸಿರು ಬಿಟ್ಟ ಗೋಪಿನಾಥ್ರವರು, ಖ್ಯಾತಿಯನ್ನು ಹೇಗೆ ಈ ಮದುವೆಗೊಪ್ಪಿಸಬೇಕು ಅಂತ ನಂಗೆ ಗೊತ್ತು, ನೀವು ಹೆಚ್ಚು ತಲೆಗೆಡಿಸ್ಕೋಬೇಡಿ ತಮ್ಮ ಅತ್ತೆ ಮಾವನಿಗೆ ಹೇಳಿದವರು ಮುಂದಿನ ದಾರಿಯನ್ನು ಅದಾಗಲೇ ಕಂಡುಕೊಂಡಿದ್ದರು. ಪಪ್ಪಂಗೆ ನನ್ನ ಮೇಲೆ ಒಂಚೂರು ಪ್ರೀತಿನೇ ಇಲ್ಲ. ನನ್ನನ್ನು ಒಂದು ಮಾತು ಕೇಳದೆ ಅದಾಗಲೇ ಹುಡುಗನನ್ನು ನೋಡಿದ್ದಾರೆ. ನನ್ನ ಅಭಿಪ್ರಾಯಕ್ಕೆ ನನ್ನ ಇಷ್ಟಕ್ಕೆ ಬೆಲೆನೇ ಇಲ್ಲ. ಪಪ್ಪಂಗೆ ಸ್ತುತಿ ಮಾತ್ರ ಮುಖ್ಯ. ಅವರು ಮೊದಲಿಂದಾನೂ ಹಾಗೇನೆ. ಆದರೆ ಮಮ್ಮಿಗೇನಾಗಿದೆ? ಯಾವಾಗಲೂ ನನ್ನ ಪರವಾಗಿ ಮಾತನಾಡುತ್ತಿದ್ದರು, ಆದರೆ ಇವತ್ತು ಪಪ್ಪನ ಪರವಾಗಿ ಮಾತನಾಡಿದರು. ನನಗೆ ನಿಜವಾಗ್ಲೂ ನಂಬಿಕೆ ಬರ್ತಿಲ್ಲ ನನ್ನ ಮಮ್ಮಿ ನಿಜವಾಗ್ಲೂ ಬದಲಾಗಿದ್ದಾರೆ ಅಂತ. ಮಮ್ಮಿಗೆ ನಾನು ಮುಖ್ಯವಾಗಿದ್ದೆ, ನನ್ನನ್ನು ಎಲ್ರಿಗಿಂತಲೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ಕೊಂಡಿದ್ದೆ. ಆದರೆ ಈಗ ಗೊತ್ತಾಯಿತು, ನನ್ನನ್ನು ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ. ಅಜ್ಜಿ ತಾತ ಕೂಡ ಪಪ್ಪನ ಪರ ಎಂದು ತನ್ನಷ್ಟಕ್ಕೆ ಯೋಚಿಸುತ್ತಿದ್ದವಳ ಕಣ್ಗಳು ಅದಾಗಲೇ ತುಂಬಿದ್ದವು. ಯೋಚನೆಯಲ್ಲಿ ಕಳೆದು ಹೋದವಳಿಗೆ ಅದು ಯಾವಾಗ ನಿದ್ರಾದೇವಿ ಒಲಿದಳೋ ಅವಳಿಗೆ ತಿಳಿಯಲಿಲ್ಲ.
ಮರುದಿನ ಖ್ಯಾತಿ ಮನೆಯಲ್ಲಿ ಅದ್ವಿಕ್ನ ಬಿಟ್ಟು ಬೇರೆ ಯಾರೊಂದಿಗೂ ಮಾತನಾಡಲಿಲ್ಲ. ಎಲ್ಲರೂ ಸೇರಿ ತನ್ನ ಜೀವನವನ್ನು ತನ್ನ ಅನುಮತಿ ಇಲ್ಲದೆ ಬದಲಾಯಿಸಲು ನೋಡುತ್ತಿದ್ದಾರೆ ಎಂದುಕೊಂಡಿದ್ದಳವಳು. ಸ್ತುತಿಯೂ ಸಹ ತಂದೆಯ ಪರವಾಗಿ ಮಾತನಾಡಿದ್ದರಿಂದ ಅವಳ ಜೊತೆಗೂ ಮಾತು ಬಿಟ್ಟಿದ್ದಳು. ಅಂದು ಖ್ಯಾತಿಯ ಜೊತೆ ಮಾತನಾಡಬೇಕೆಂದು ಅವಳ ಮನೆಗೆ ಬಂದಿದ್ದಳು ಸಹನಾ. ಖ್ಯಾತಿ, ಇವಾಗ ಹೇಗಿದೆಯಾ? ತಲೆನೋವಿದೆಯಾ ಎಂದು ಕಾಳಜಿಯಿಂದ ವಿಚಾರಿಸಿದಳು. ಇವಾಗ ನೋವಿಲ್ಲ ಸಹನಾ, ಹುಷಾರಾಗಿದ್ದೀನಿ ಎಂದಳು ಮುಗುಳ್ನಗೆ ಬೀರುತ್ತಾ. ಅವಳು ಆರಾಮಾಗಿದ್ದಾಳೆಂದು ಅರಿತವಳು, ನಾನು ನಿನ್ನ ಜೊತೆ ಒಂದು ಮುಖ್ಯವಾದ ವಿಚಾರದ ಬಗ್ಗೆ ಮಾತಾಡಬೇಕಿತ್ತು ಖ್ಯಾತಿ, ಮಾತಿಗೆ ಪೀಠಿಕೆ ಹಾಕಿದಳು ಸಹನಾ. ತನ್ನ ಹಾಗೂ ಅವ್ಯಯನ ಪ್ರೀತಿಯ ವಿಷಯ ತಿಳಿದಾಗ ಖ್ಯಾತಿ ಹೇಗೆ ಪ್ರತಿಕ್ರಿಯಿಸುವಳು ಎಂಬ ಭಯವಿದ್ದರೂ ಅದೃತ್ ಅಂದೇ ಎಚ್ಚರಿಕೆ ನೀಡಿದ್ದನಲ್ಲ, ಖ್ಯಾತಿಯಿಂದ ವಿಷಯ ಮುಚ್ಚಿಟ್ಟು ತಪ್ಪು ಮಾಡಿದೆ ಎಂದು. ಈಗ ಅವಳಿಗೆ ವಿಷಯ ತಿಳಿಸುವ ತನಕ ನೆಮ್ಮದಿಯಿಲ್ಲ. ನಮ್ಮ ನಡುವೆ ಈ ಫಾರ್ಮಾಲಿಟೀಸ್ ಎಲ್ಲ ಬೇಕಾ ಸಹನಾ? ಏನಾದರೂ ಹೇಳೋದಿದ್ರೆ ನೇರವಾಗಿ ಹೇಳಿಬಿಡು. ನಿನ್ನ ಮಾತು ಮುಗಿದ ಮೇಲೆ ನನಗೂ ನಿನ್ನ ಜೊತೆ ಮನಸ್ಸು ಬಿಚ್ಚಿ ಮಾತಾಡಬೇಕು ಎಂದಳು ಮೃದುವಾಗಿ. ಖ್ಯಾತಿಯ ದನಿಯಲ್ಲಾದ ಬದಲಾವಣೆ ಗುರುತಿಸಿದ ಸಹನಾಳಿಗೆ ಅವಳ ಮನದಲ್ಲಿ ಏನೋ ನೋವಿದೆ ಎಂದು ಖಾತ್ರಿಯಾಗಿತ್ತು. ಅದು ಖ್ಯಾತಿ, ನಾನು ಒಬ್ಬರನ್ನು ಪ್ರೀತಿಸುವ ವಿಷಯ ಹೇಳಿದ್ದೆ ತಾನೆ, ಅವರು ಯಾರು ಅಂತ ಇವತ್ತು ನಿನಗೆ ಹೇಳಿಬಿಡ್ತೇನೆ ಕಣೆ. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಬಾಸ್ ಅವ್ಯಯ್ ಪ್ರತಾಪ್ ಎಂದು ಒಂದೇ ಉಸಿರಿಗೆ ಕಣ್ಣು ಮುಚ್ಚಿ ಎಲ್ಲವನ್ನೂ ಹೇಳಿ ಮುಗಿಸಿದಳು. ಅವಳ ವರಸೆ ನೋಡಿ ಮನಸಾರೆ ನಕ್ಕಳು ಖ್ಯಾತಿ. ಇಷ್ಟು ದಿನ ತಾನು ಈ ವಿಷಯ ಮುಚ್ಚಿಟ್ಟಿದ್ದಕ್ಕೆ ಅವಳು ತನ್ನ ಜೊತೆ ಮುನಿಸಿಕೊಳ್ಳಬಹುದು, ಇನ್ಮೇಲೆ ತನ್ನ ಜೊತೆ ಮಾತನಾಡದಿರಬಹುದು ಎಂದುಕೊಂಡು ಅಳುಕಿನಿಂದಲೇ ಎಲ್ಲವನ್ನೂ ಹೇಳಿ ಮುಗಿಸಿದ ಸಹನಾಳಿಗೆ ಈಗ ಖ್ಯಾತಿಯ ನಗು ಕಂಡು ಅವಳ ಮನಸ್ಸಿನಲ್ಲಿ ಏನು ನಡೆಯುತ್ತಿದೆ ಎಂದು ಅರಿಯದೆ ಪಿಳಿಪಿಳಿ ಕಣ್ಣು ಬಿಟ್ಟು ಅಚ್ಚರಿಯಿಂದ ಅವಳನ್ನೇ ನೋಡತೊಡಗಿದಳು. ನಗು ನಿಲ್ಲಿಸಿದವಳು, ಹುಡುಗರು ಹುಡುಗಿಯರನ್ನು ಪ್ರಪೋಸ್ ಮಾಡಬೇಕಾದ್ರೆ ಟೆನ್ಷನ್ ಮಾಡ್ತಾರಲ್ವಾ, ಅದೇ ಥರ ನಡ್ಕೊಳ್ತಿದ್ಯಾ ನೀನು, ಅದಕ್ಕೆ ನಗು ಬಂತು ಎಂದು ತನ್ನ ನಗುವಿಗೆ ಕಾರಣ ತಿಳಿಸಿದವಳು, ನಿನ್ನ ಪ್ರೀತಿಯ ವಿಷಯ ನೀನು ಅವತ್ತೇ ನನಗೆ ಹೇಳಿದ್ದೆ ಅಲ್ವಾ, ಹುಡುಗ ಯಾರು ಅಂತ ಗೊತ್ತಿರಲಿಲ್ಲ, ಆದರೆ ಅವತ್ತು ನೀನು ಸರ್ ಜೊತೆ ನನ್ನನ್ನು ನೋಡಲು ಹಾಸ್ಪಿಟಲ್ಗೆ ಬಂದಿದ್ಯಲ್ಲ, ಅವತ್ತೇ ನನಗೆ ನಿಮ್ಮಿಬ್ಬರ ನಡುವೆ ಪ್ರೀತಿ ಇರಬಹುದಾ ಅಂತ ಅನುಮಾನ ಬಂತು. ಯಾಕೆಂದರೆ ನೀನು ಯಾವ ಹುಡುಗನ ಜೊತೆಗೂ ಸಲುಗೆಯಿಂದ ಮಾತನಾಡಿದ್ದನ್ನು ನಾನು ನೋಡಲೇ ಇಲ್ಲ. ಅಷ್ಟೇ ಅಲ್ಲ, ಸರಲ್ಲಿಂದ ಹೋಗುವಾಗ ನಿನಗೆ ಸನ್ನೆ ಮಾಡಿದ್ದನ್ನು ನಾನು ನೋಡಿದೆ ಎಂದವಳೇ ತನ್ನ ಮಾತನ್ನು ಮುಂದುವರೆಸಿದಳು. ನಾನು ಇನ್ಮೇಲೆ ನಿನ್ನ ಜೊತೆ ಮಾತಾಡಲ್ಲ ಅಂತ ಅಂದ್ಕೊಂಡ್ಯಾ ಸಹನಾ? ನೀನು ನನ್ನ ಬೆಸ್ಟಿ ಕಣೆ. ನಾವಿಬ್ಬರು ಚಿಕ್ಕ ವಯಸ್ಸಿನಿಂದಲೂ ಜೊತೆಗೆ ಆಡಿ ಬೆಳೆದವರು. ನೀನು ಇಷ್ಟು ವರ್ಷ ನನ್ನಿಂದ ಯಾವ ವಿಷಯವನ್ನು ಮುಚ್ಚಿಟ್ಟಿಲ್ಲ.
ಈ ಒಂದು ವಿಷಯವನ್ನು ಮುಚ್ಚಿಟ್ಟಿದ್ಯಾ ಅಂದರೆ ಅದಕ್ಕೆ ಏನಾದರೂ ಒಂದು ಸ್ಟ್ರಾಂಗ್ ರೀಸನ್ ಇರಬಹುದು ಅಂತ ಅಂದ್ಕೊಳ್ತೀನಿ. ಅಷ್ಟಾದರೂ ನಿನ್ನನ್ನು ಅರ್ಥ ಮಾಡ್ಕೊಂಡಿದ್ದೀನಿ, ಶಾಂತವಾಗಿ ನುಡಿದಳು. ಗೆಳತಿಯ ಮಾತು ಕೇಳಿ ಸಹನಾಳ ಕಣ್ಣಾಲಿಗಳು ತುಂಬಿದವು. ಅವಳನ್ನು ಪ್ರೀತಿಯಿಂದ ಆಲಂಗಿಸಿದವಳು, I'm sorry ಖ್ಯಾತಿ, ನಾನೇ ನಿನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಎಂದಳು ಮನದಲ್ಲೇ. ಈಗ ಅಳೋದ್ಯಾಕೆ ಎಂದವಳೇ ಅವಳ ಕಣ್ಣೊರೆಸಿದಳು. ಸರ್ಗೆ ನೀನು ಫಸ್ಟ್ ಚಾಯ್ಸ್ ತಾನೆ ಎಂದವಳ ಮನದಲ್ಲಿ ಈಗಲೂ ಆ ವಿಷಯದಲ್ಲಿ ಬದಲಾವಣೆ ಆಗಲಿಲ್ಲ. ಅವಳ ಮಾತು ಕೇಳಿ ನಕ್ಕವಳು, ನೀನು ಯಾವತ್ತೂ ಈ ವಿಷಯದಲ್ಲಿ ಬದಲಾಗಲ್ಲ ಅಲ್ವಾ ಎಂದವಳೇ, ನಾನು ಅವರ ಲಾಸ್ಟ್ ಚಾಯ್ಸ್ ಎಂದಳು. ಅವಳ ಮಾತಿಗೆ ಹುಬ್ಬೇರಿಸಿದವಳು ಅಂದರೆ ಪ್ರಶ್ನಾರ್ಥಕವಾಗಿ ಸಹನಾಳ ಕಡೆಗೆ ನೋಡಿದಾಗ ಅಂದು ಖ್ಯಾತಿ ಶಿವಾನಿ ಹಾಗೂ ಪ್ರಶಾಂತ್ ಜೊತೆ ಮಾತನಾಡಿದ್ದನ್ನು ನೆನಪಿಸಿಕೊಂಡವಳು ಸುಮ್ಮನೆ ವಾದ ಮಾಡುವುದು ಯಾಕೆ ಎಂದುಕೊಂಡವಳೇ, ಅಂದರೆ ಅವರ ಫಸ್ಟ್ ಆ್ಯಂಡ್ ಲಾಸ್ಟ್ ಚಾಯ್ಸ್ ನಾನೇ ಎಂದಳು. ಅವಳ ಮಾತು ಕೇಳಿ ಖುಷಿಯಾಗಿತ್ತು ಖ್ಯಾತಿಗೆ. ಗೆಳತಿಯ ಜೀವನದಲ್ಲಿ ಬಂದ ಪ್ರೀತಿ ಅವಳಿಗೆ ಜೀವನ ಪೂರ್ತಿ ಖುಷಿಯನ್ನು ಕೊಡುತ್ತದೆ ಎಂದುಕೊಂಡಳು. ಮುಂದುವರಿಯುವುದು.